ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆಗೆ ಮತದಾರರಾಗಲು ನೋಂದಣಿ ಮಾಡಿಸಿ ಡಿಪಿ ವೇಣುಗೋಪಾಲ್. ತುರುವೇಕೆರೆಯ ಪ್ರವಾಸಿ ಮಂದಿರದಲ್ಲಿ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆಯ ಸಲುವಾಗಿ ಅಂದರೆ ಸಂದರ್ಭದಲ್ಲಿ ಏರ್ಪಡಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮನವಿಯನ್ನು ಮಾಡಿದರು. ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಅವರು ಕರ್ನಾಟಕ ಆಗ್ನೇಯ ಪದವೀಧರ ಕ್ಷೇತ್ರದ ಮತದಾರರ ಪಟ್ಟಿಗೆ ಹೆಸರು ಸೇರ್ಪಡೆಗೆ ಭಾರತ ಚುನಾವಣಾ ಆಯೋಗವು ದಿನಾಂಕ 30.09.2025ರಿಂದ ದಿನಾಂಕ 6.11.2025ರವರೆಗೂ ಕಾಲಾವಕಾಶ ನಿಗದಿ ಮಾಡಿದ್ದು, ಎಲ್ಲ ಅರ್ಹ ಪದವೀಧರರು ನಮೂನೆ 18ರಲ್ಲಿ ಪೂರಕ ದಾಖಲಾತಿಗಳೊಂದಿಗೆ ಅರ್ಜಿ ಸಲ್ಲಿಸುವಂತೆ ತಿಳಿಸಲು ಕೋರಿದ್ದಾರೆ. ಅಕ್ಟೋಬರ್ 30ಕ್ಕೆ ಪದವಿ ಉತ್ತೀರ್ಣರಾಗಿ 3 ವರ್ಷ ತುಂಬಿರಬೇಕು. ಈಗಾಗಲೇ ನೋಂದಣಿಯಾಗಿ ಮತದಾನ ಮಾಡಿದ ಪದವೀಧರರು ಮರು ನೋಂದಣಿ ಮಾಡಿಕೊಳ್ಳಬಹುದು ಅಂತ ತಿಳಿಸಿದರು. ಸರ್ಕಾರಿ ನೌಕರರು ತಮ್ಮ ಬಟವಾಡೆ ಅಧಿಕಾರಿಗಳಿಂದ ದೃಢೀಕರಣ ಪಡೆದು ಅರ್ಜಿಯನ್ನು ಸಲ್ಲಿಸಬಹುದು. ಈ ಸಂದರ್ಭದಲ್ಲಿ ಡಿಪಿ ವೇಣುಗೋಪಾಲ್, ಉಪನ್ಯಾಸಕರಾದ Vasu TV, Harish, Shivanand HT, Prithviraj DP ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಒಂದು ಸಭೆಯನ್ನು ಸೇರಿರೋ ಉದ್ದೇಶ ಏನಪ್ಪ ಅಂತಂದರೆ, ತಮ್ಮೆಲ್ಲರೂ ಕೂಡ ತಿಳಿದೆ, ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ ಇನ್ನೇನು ಸ್ವಲ್ಪ ದಿನಗಳಲ್ಲೇ ಶುರುವಾಗಲಿದೆ. ಸೊ ಹಾಗಾಗಿ ಅದಕ್ಕೆ ಏನು ಮಾಡಬೇಕಪ್ಪ ಅಂದರೆ, ನಾವು ಮೊದಲು ನೋಂದಣಿ ಮಾಡ್ಕೋಬೇಕು. ಈ ನೋಂದಣಿ ಮಾಡ್ಕೋಬೇಕೇನಪ್ಪ ಅಂತಂದರೆ, ಯಾರು ನೋಂದಣಿ ಮಾಡ್ಕೋಬೇಕು, ಯಾಕೆ ನೋಂದಣಿ ಮಾಡ್ಕೋಬೇಕು ಅನ್ನೋ ಉದ್ದೇಶ. ಯಾರು ನೋಂದಣಿ ಮಾಡ್ಕೋಬೇಕು ಅನ್ನೋ ಹೇಳೋದಾದರೆ, ನೋಡಿ, ಯಾರು ಪದವಿಯನ್ನು ಮುಗಿಸಿ 3 ವರ್ಷ ಆಗಿದೆ, ಪದವಿಯನ್ನು ಮುಗಿಸಿ 3 ವರ್ಷ ಮತ್ತು ಅದಕ್ಕಿಂತ ಮೇಲ್ಪಟ್ಟು ಯಾರು ಪದವಿ ಅಂತಂದರೆ BA ಆಗಿರ್ಬೋದು, BCom ಆಗಿರ್ಬೋದು, BBM ಆಗಿರ್ಬೋದು, BSc ಆಗಿರ್ಬೋದು, ಅಥವಾ MBBS ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಯಾವುದೇ ಪದವಿಯನ್ನು ಪಡೆದರೂ ಕೂಡ ಅವರು ಎನ್ರೋಲ್ ಮಾಡಿಸ್ಕೊಳೋ ಅಂತ ಸಂದರ್ಭ ಮಾಡಿಸ್ಕೋಬೋದು. ಹಾಗಾಗಿ ಇದಕ್ಕೆ ಏನು ಮಾಡಬೇಕು? ತಾಲೂಕು ಕಚೇರಿಯಲ್ಲಿ ನೋಡಿ, ಈ ಒಂದು ಆಗ್ನೇಯ ಪದವೀಧರರ ಕ್ಷೇತ್ರದ ಚುನಾವಣೆ 5 ಜಿಲ್ಲೆಗಳನ್ನು ಒಳಗೊಂಡಂತೆ ನಡೆಯುತ್ತದೆ. ತುಮಕೂರು, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ದಾವಣಗೆರೆ, ಕೋಲಾರ, ಈ 5 ಜಿಲ್ಲೆಗಳನ್ನು ಒಳಗೊಂಡಂತೆ ನಡೆಯೋದ್ರಿಂದ ಆಯಾ ಒಂದು ಜಿಲ್ಲೆಯ ತಾಲೂಕಿನ ಒಂದು ಏನು ತಾಲೂಕು ಕಚೇರಿ, ತಾಲೂಕು ಆಫೀಸ್ ಇದೆಯಲ್ಲ, ಅಲ್ಲಿ ತಹಶೀಲ್ದಾರ್ ಕಚೇರಿಯವ್ರಿಗೆ ಹೋಗಿ ಅಲ್ಲಿ ಒಂದು ಚುನಾವಣಾ ಶಾಖೆಯಲ್ಲಿ ಒಂದು ಅರ್ಜಿಯನ್ನು ಕೊಡ್ತಾರೆ. ಈ ಒಂದು ಚುನಾವಣೆಗೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಕೊಡ್ತಾರೆ. ಈ ಅರ್ಜಿಯ ಜೊತೆಗೆ ಆಧಾರ್ ಕಾರ್ಡ್ ಅಥವಾ ವೋಟರ್ ID ಮತ್ತು SLC marks card xerox ಜೊತೆಗೆ ಕಾನ್ವೊಕೇಶನ್ ಇಂಪಾರ್ಟೆಂಟ್ ಅಂತಂದರೆ ಕಾನ್ವೊಕೇಶನ್, ನಾವು ಡಿಗ್ರಿಯ ಪದವಿಯನ್ನು ಮುಗಿಸಿರೋದಕ್ಕೆ ಒಂದು ಕಾನ್ವೊಕೇಶನ್ ಇರುತ್ತೆ. ಆ ಕಾನ್ವೊಕೇಶನ್ ಇವೆಲ್ಲಾನು ಜೆರಾಕ್ಸ್ ಕೊಡೋದ್ರ ಜೊತೆಗೆ 2 ವೈಟ್ ಬ್ಯಾಕ್ಗ್ರೌಂಡ್ ಇರುವಂಥ ಪಾಸ್ಪೋರ್ಟ್ ಸೈಜ್ನ ಫೋಟೋ ಇವನ್ನ ಕೊಟ್ಟು ಆ ಒಂದು BO ಸೈನನ್ನು ಅಟೆಸ್ಟ್ ಮಾಡಿ ಇದನ್ನು ಚುನಾವಣಾ ಶಾಖೆಗೆ ತಲುಪಿಸಿ, ದಯವಿಟ್ಟು ಎಲ್ಲ ನಮ್ಮ ಏನು 5 ಜಿಲ್ಲೆಯ ಪದವೀಧರ ಏನು ಬಂಧುಗಳೇನಿದಾರೋ ದಯವಿಟ್ಟು ಇದನ್ನು ನೋಂದಣಿ ಮಾಡಿಸ್ಕೊಳ್ಳಿ. ಇದು ಪದವೀಧರರಿಗೆ ಒಂದು ಶಕ್ತಿಯನ್ನು ತುಂಬುವಂಥ ಒಂದು ಚುನಾವಣೆ. ನಾವು ಹೇಳೋದಿಷ್ಟೇ, ನಮ್ಮ ಏನು 5 ಜಿಲ್ಲೆಗೆ ಸಂಬಂಧಪಟ್ಟ ಎಲ್ಲ ಪದವೀಧರರು ದಯವಿಟ್ಟು ಈ ಒಂದು ಚುನಾವಣೆ ಹೊಸ್ತಿಲಿರುವಾಗ ದಯವಿಟ್ಟು ನೋಂದಣಿಯನ್ನು ಮಾಡಿಕೊಂಡು ಈ ಒಂದು ಪದವೀಧರರ ಒಂದು ಚುನಾವಣೆಗೆ ನೀವು ಒಂದು ಶಕ್ತಿಯನ್ನು ತುಂಬಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಧನ್ಯವಾದ.
ಈ ಪದವೀಧರದ ಕ್ಷೇತ್ರದ ಒಂದು ಚುನಾವಣೆ ಏನಪ್ಪ ಅಂತಂದರೆ, ನಾವು ಎಷ್ಟು ಜನ ಉದ್ಯೋಗ ಅವಕಾಂಕ್ಷಿಗಳಿದ್ದೀವಿ ಪದವಿಯನ್ನು ಪಡ್ಕೊಂಡು ಅನ್ನೋದು ಸಹ ನಮಗೊಂದು ಕ್ಲಿಯಾರಿಟಿ ಸಿಗ್ತಾ ಹೋಗುತ್ತೆ. ಈ ಪದವೀಧರದ ಒಂದು ಕ್ಷೇತ್ರದಿಂದ ಏನಾಗುತ್ತೆ ಅಂತಂದರೆ, ನಾವು ನಮ್ಮ ಓಟನ್ನು ಹಾಕೋದ್ರ ಮುಖಾಂತರ ನಮಗೆ ಯಾರು ಎಲಿಜಿಬಲ್ ಆಗಿ ಕೆಲಸವನ್ನು ಮಾಡಿಕೊಡ್ತಾರೆ, ನಮ್ಮ ಒಂದು ಈಗ ಶಿಕ್ಷಕರ ಕ್ಷೇತ್ರದಲ್ಲಿರ್ಬೋದು, ಮತ್ತು ನಮ್ಮ ಉಪನ್ಯಾಸಕರ ಕ್ಷೇತ್ರದಲ್ಲಿರ್ಬೋದು, ಇನ್ನು ಮಿಕ್ಕಂಥ ಕ್ಷೇತ್ರಗಳಲ್ಲಿ ನಮಗೆ ಯಾರು ನಮಗೆ ನಮ್ಮ ಪರವಾಗಿ ನಿಲ್ತಾರೆ ಅಂಥವ್ರನ್ನ ನಾವು ಆರಿಸ್ಕೊಳ್ಳಿಕ್ಕೆ ನಮಗೆ ಶಕ್ತಿಯನ್ನು ನಾವು ನಮ್ಮಲ್ಲಿ ಶಕ್ತಿಯನ್ನು ನಾವು ಹೆಚ್ಚಿಸ್ಕೊಂಡಂಗಾಗುತ್ತೆ ಒಂದು. ಎರಡನೇದಾಗಿ ನ್ಯಾಯಯುತವಾದ ಅಭ್ಯರ್ಥಿಯನ್ನು ನಾವು ಆಯ್ಕೆ ಮಾಡ್ದಂಗೆ ಆಗುತ್ತೆ. ತಾವೆಲ್ಲರೂ ಬಂದು ಭಾಗವಹಿಸಿ. ಇಲ್ಲಿ ನೀವೇನು ಮಾಡಬೇಕು ಅಂತಂದರೆ, ತಾಲೂಕು ಆಫೀಸಿಗೆ ಹೋಗಿ ಈ ಮುಂದಿನ ತಿಂಗಳು 6ನೇ ತಾರೀಕುವರೆಗೂ ಮಾತ್ರ, ಅಂದರೆ ನವೆಂಬರ್ 6ರವರೆಗೂ ಮಾತ್ರ ನಮಗೆ ವೇಳೆ ಅವಕಾಶ ಕೊಟ್ಟಿರೋದು. ಅದರೊಳಗಡೆ ತಾವೆಲ್ಲರೂ ಮುಂಜಾಗ್ರತೆಯಿಂದ ಸಂಬಂಧಪಟ್ಟ ಆಯಾ ತಾಲೂಕಿನ ಒಂದು ತಹಶೀಲ್ದಾರ್ ಕಚೇರಿಗೆ ಹೋಗಿ, ಎಲೆಕ್ಷನ್ ಅಂದರೆ ಮತಗಟ್ಟೆಯ ಕೇಂದ್ರಕ್ಕೆ ಹೋಗಿ, ಮತಗಟ್ಟೆಯ ಒಂದು ಸಪ್ರೇಟ್ ಆಫೀಸ್ ಇರುತ್ತೆ ಬ್ರಾಂಚ್, ಅದರೊಳಗಡೆ ಹೋಗಿ ಅಪ್ಲಿಕೇಶನನ್ನು ಪಡೆದುಕೊಳ್ಳಿ. ಅಪ್ಲಿಕೇಶನನ್ನು ಪಡೆದುಕೊಂಡು ತಾವು ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನನ್ನು ಫಿಲ್ ಮಾಡಿ. ಫಿಲ್ ಮಾಡೋದನ್ನು ನೋಡ್ಕೊಂಡು ಫಿಲ್ ಮಾಡಬೇಕು, ಅಲ್ಲಿ ತಪ್ಪನ್ನು ಮಾಡಬಾರ್ದು ಹೆಚ್ಚಿಗೆ. ಅಪ್ಲಿಕೇಶನನ್ನು ಫಿಲ್ ಮಾಡಿ ಆ ಸಂಬಂಧಪಟ್ಟಂಥ ದಾಖಲಾತಿಗಳು, ಈಗ ನಮ್ಮ ಸ್ನೇಹಿತರೊಂದವ್ರು ಹೇಳಿದ್ರು ಏನು, ಎಲೆಕ್ಷನ್ ಕಾರ್ಡ್ ಇರ್ಬೋದು, ಮತ್ತು ಆಧಾರ್ ಕಾರ್ಡ್ ಇರ್ಬೋದು, SLC marks card ಇರ್ಬೋದು, ಮತ್ತು ನಾವು ಡಿಗ್ರಿಯನ್ನು ಪಡೆದಿರ್ತಕ್ಕಂಥದ್ದಕ್ಕೆ ಕಾನ್ವೊಕೇಶನ್ ಅಂತಕ್ಕಂಥ ಒಂದು ಲೆಟ್ರ್ ಇರುತ್ತೆ, ಆ ಲೆಟ್ರಿನ ಒಂದು ಜೆರಾಕ್ಸ್ ಇರ್ಬೋದು. ಇಷ್ಟನ್ನು ಆ ಒರಿಜಿನಲ್ಲು ತೆಗೆದುಕೊಂಡು ಹೋಗ್ಬೇಕು ಮತ್ತು ಜೆರಾಕ್ಸನ್ನು ತೆಗೆದುಕೊಂಡು ಹೋಗ್ಬೇಕು. ಒರಿಜಿನಲ್ಲ ನೋಡ್ಬಿಟ್ಟು ಸರ್ಟಿಫೈ ಮಾಡಿಬಿಟ್ಟು ನಮಗೆ ಒರಿಜಿನಲ್ಲ ರಿಟರ್ನ್ ಕೊಡ್ತಾರೆ. ನೀವು ಜೆರಾಕ್ಸನ್ನೇ ತೆಗೆದುಕೊಂಡೋಗಿ ಮತ್ತೆ ಒರಿಜಿನಲ್ಗೋಸ್ಕರ ಇನ್ನೊಂದ್ಸರಿ ಎಲ್ಲೋ ಯಾವುದೋ ದೂರದಿಂದ ಹೋಗ್ತಿರ್ತೀರಿ, ಎಲ್ಲೋ ಒಂದು 10 ಕಿಲೋಮೀಟ್ರ್ 20 ಕಿಲೋಮೀಟ್ರಿಂದ ಮನೇಲಿ ಬಿಟ್ಟು ಬಂದಿರ್ತೀರಿ, ಏ ನನ್ಗೆ ಯಾಕೆ ಅಂತ ಹೇಳ್ಬಿಟ್ಟು ಇನ್ನೊಂದ್ಸರಿ ಒರಿಜಿನಲ್ ಯಾರು ತರೋರು ಅಂತ ಹೇಳ್ಬಿಟ್ಟು ಒಂದು ಬೇಜವಾಬ್ದಾರಿತನವನ್ನು ತೆಗೆದುಕೊತೀರಿ. ಈ ಬೇಜವಾಬ್ದಾರಿತನ ಆಗಬಾರ್ದು. ಹಂಗಾಗಿ ಒರಿಜಿನಲ್ಲು ವಿತ್ ಜೆರಾಕ್ಸ್ ಎರಡನ್ನು ತೆಗೆದುಕೊಂಡೋಗಿ ಪಾಸ್ಪೋರ್ಟ್ ಸೈಜ್ ಇರೋ ಹಿಂದಗಡೆ ವೈಟ್ ಬ್ಯಾಕ್ಗ್ರೌಂಡ್, ಬಿಳಿ ಬಣ್ಣದ ಒಂದು ಬ್ಯಾಕ್ಗ್ರೌಂಡ್ ಇರಬೇಕು ಅಂತ ಇರ್ತಕ್ಕಂಥ ಪಾಸ್ಪೋರ್ಟ್ ಸೈಜ್ ಎರಡು ಫೋಟೋವನ್ನು ತೆಗೆದುಕೊಂಡೋಗಿ ದಯಮಾಡಿ, ಆಯಿತಾ. ತೆಗೆದುಕೊಂಡೋಗಿ ನೋಂದಣಿಯನ್ನು ಮಾಡಿಸ್ಕೊಂಡು ಅಲ್ಲಿ BO ಆಫೀಸಿಂದಲೇ ನಾವು ಮಾಡಿಸ್ಕೊಬೇಕು. BO ಆಫೀಸಿಂದಲೇ ನಾವು ಗೆಜಿಟೆಡ್ ಅಂತ ಒಂದು ಮಾಡಿಸ್ಕೊಂಡು ಅದನ್ನು ತೆಗೆದುಕೊಂಡೋಗಿ ಮತ್ತೆ ಮತದಾರರ ಕ್ಷೇತ್ರ ತಹಶೀಲ್ದಾರ್ ಹತ್ರ, ತಹಶೀಲ್ದಾರ ಮತದಾರ ಕ್ಷೇತ್ರಕ್ಕೆ ನಾವು ಅದನ್ನು ಕೊಡಬೇಕಾ, ಸಬ್ಮಿಟ್ ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಇದೆ. ಇದನ್ನು ಮಾಡೋದ್ರ ಮುಖಾಂತರ ನಮ್ಮ ಒಂದು ಬಲವನ್ನು ಹೆಚ್ಚಿಸ್ದಂಗಾಗುತ್ತೆ. ಉದ್ಯೋಗ ಅವಕಾಶಗಳು ಎಷ್ಟು ಜನ ಇದ್ದಾರೆ ತಾಲೂಕಲ್ಲಿ ಅನ್ನೋದೊಂದು ಮಾರ್ಗವನ್ನು ನಾವು ಸರ್ಕಾರಕ್ಕೆ ತಿಳಿಯಪಡಿಸ್ದಂಗೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ತುಂಬ ಇದರಿಂದ ಉಪಯೋಗ ಇದೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ, ನಾನು ಫಸ್ಟ್ ವರ್ಷ ನಾನು ಅಪ್ಲೈ ಮಾಡಿಬಿಟ್ಟಿದ್ದೀನಿ, ಈ ವರ್ಷ ಯಾಕೆ ಅಪ್ಲೈ ಮಾಡೋದು ಅಂತ ಏನಿಲ್ಲ. ಇದು ಪ್ರತಿ ವರ್ಷವೂ ನಾವು ಮಾಡ್ತಲೇ ಇರಬೇಕು. ಇದು ರಿಪೀಟ್ ಆ್ಯಂಡ್ ರಿಪೀಟ್. ಯಾವಾಗ ಆಗ್ನೇಯ ಪದವೀಧರ ಕ್ಷೇತ್ರದ ಎಲೆಕ್ಷನ್ ಅಂತಕ್ಕಂಥದ್ದು ಯಾವಾಗ ಪ್ರಾರಂಭ ಆಗುತ್ತೆ ಆವಾಗ ಮತ್ತೆ ಮತ್ತೆ ರಿಪೀಟ್ ರಿಪೀಟ್ ಮಾಡ್ತಲೇ ಇರಬೇಕು. ನಾವು ಮಾಡಿದೀನಿ ಬಿಡಿ ಅಂತ ಹೇಳ್ಬಿಟ್ಟು ಬೇಜವಾಬ್ದಾರಿಯನ್ನು ತೆಗೆದುಕೋಬೇಡಿ ಸ್ನೇಹಿತವೃಂದದವರೇ. ಇಷ್ಟು ಮಾಹಿತಿಯನ್ನು ತಮಗೆ ತಿಳಿಸ್ತಾ ವಂದನೆಗಳೊಂದಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಈಗಾಗಲೇ ನಮ್ಮ ಸ್ನೇಹಿತರು ಹೇಳಿದ ಹಾಗೆ ನಾವು ಹಿಂದಿನ ವರ್ಷ ನಾವು ನೋಂದಣಿ ಮಾಡ್ಕೊಂಡಿದ್ರು ಕೂಡ ಹೊಸದಾಗಿ ಈಗಲೂ ಕೂಡ ನೋಂದಣಿ ಮಾಡ್ಕೋಬೇಕಾಗುತ್ತೆ. ಯಾರು ಕೂಡ ನಿರ್ಲಕ್ಷ್ಯವನ್ನು ವಹಿಸಬೇಡಿ. ಅವ್ರು ಹೇಳಿದ ಹಾಗೆ ಈ ಒಂದು ಮೂಲ ಆಧಾರಗಳನ್ನು ತೆಗೆದುಕೊಂಡು ಹೋದರೆ ತಾಲೂಕು ಆಫೀಸ್ನಲ್ಲಿ ಅರ್ಜಿಗಳು ಸಿಗ್ತವೆ. ಅದನ್ನು ಭರ್ತಿ ಮಾಡಿ ಅದನ್ನು ಗೆಜೆಟೆಡ್ ಆಫೀಸರ್ ಆಗಿರುವಂತಹ BO ಆಫೀಸ್ಗೇನೋ ಕೊಟ್ಟಿದ್ದಾರೆ, ಅವರು ಅಲ್ಲಿ ಸೈನನ್ನು ಮಾಡಿ. ಪ್ರತಿಯೊಬ್ಬರೂ ಕೂಡ ಕಳಕಳಿಯಿಂದ ಕೇಳ್ಕೊತೀವಿ, ಎಲ್ಲ ಮತದಾರ ಬಂಧುಗಳು ಕೂಡ ನಿಮ್ಮ ನೋಂದಣಿಯನ್ನು ಮಾಡ್ಕೊತೀರಾ ಅಂತ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತೀನಿ.
ಬಂಧುಗಳೇ, ದಯವಿಟ್ಟು ಏನು ನಾವು ಇಷ್ಟು ಜನ ಹೇಳಿರೋ ಉದ್ದೇಶ ಏನಪ್ಪ ಅಂತಂದರೆ, ಪದವೀಧರರು ನೋಂದಣಿ ಮಾಡಿಸಿ, ಇದು ನಿಜವಾಗಲೂ ಕೂಡ ಒಂದು ಸರ್ಕಾರಕ್ಕೆ ಕೊಡುವಂಥ, ನಾವು ಇಷ್ಟು ಜನ, ಇಷ್ಟು ಸಹಸ್ರಾರು ಜನದಲ್ಲಿ ಪದವೀಧರರಿದ್ದೀವಿ, ಇದೊಂದು ಸರ್ಕಾರಕ್ಕೆ ಒಂದು ಸಂದೇಶವನ್ನು ಕೂಡ ಹೋಗುತ್ತೆ. ನಾವೆಲ್ಲರೂ ಕೂಡ ಉತ್ತಮವಾದಂಥ ವ್ಯಕ್ತಿಯನ್ನು ಆಯ್ಕೆ ಮಾಡಲಿಕ್ಕೆ ಇದೊಂದು ಕೂಡ ನೆರವಾಗ್ತದೆ. ಸೊ ದಯವಿಟ್ಟು ನಾವು ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಿದ್ದೇವೆ. ದಯವಿಟ್ಟು ಎಲ್ಲರೂ ಕೂಡ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ತುಮಕೂರು, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ದಾವಣಗೆರೆ, ಕೋಲಾರ ಈ 5 ಒಂದು ಮತಕ್ಷೇತ್ರಗಳನ್ನು ಒಳಗೊಂಡಂತೆ ನಡೀತಿರುವಂಥ ಚುನಾವಣೆಗೆ ದಯವಿಟ್ಟು ನೋಂದಣಿಯನ್ನು ಮಾಡ್ಕೊಳ್ಳಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಹಿಂದೆ ಮಾಡಿಸಿದ್ದೆ ನಾನು, ನಂದಿದೆ ಅಂತ ದಯವಿಟ್ಟು ನೀವು ಕುಳಿತುಕೊಳ್ಳೋಕೆ ಹೋಗಬೇಡಿ. ಇದು ಯಾವ ಸಾರಿ ಚುನಾವಣೆ ಬರುತ್ತೋ ಪ್ರತಿ ಸರಿನೂ ಕೂಡ ಇದನ್ನು ಮತ್ತೊಮ್ಮೆ ಎನ್ರೋಲ್ ಮಾಡಿಸುವಂಥ ಕೆಲಸ ನಡೀತದೆ. ದಯವಿಟ್ಟು ಕೊನೆಗೆ ಮತ್ತೊಮ್ಮೆ ಕೇಳ್ಕೋತಾರೆ, ದಯವಿಟ್ಟು ನೀವು ಎನ್ರೋಲನ್ನು ಮಾಡಿಸಿ. ಧನ್ಯವಾದಗಳು.